A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗ್ರಾಮ ಪಂಚಾಯಿತಿ ಮಟ್ಟದ ಅಧಿಕಾರಿಗಳ ಗೈರು ಹಾಜರಿಯನ್ನ ಸದಸ್ಯರು ಖಂಡಿಸಿರುವ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕು ಚನ್ನರಾಯದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹೊಂದಾಣಿಕೆ ಕೊರತೆ ಎದ್ದು ಕಾಣುತ್ತಿದೆ. ಮೂರು ತಿಂಗಳಿಗೊಬ್ಬರಂತೆ ಅಭಿವೃದ್ಧಿ ಅಧಿಕಾರಿಗಳು ಬದಲಾಗುತ್ತಿದ್ದು, ಅಲೆಮಾರಿ ಜನರಿಗೆ ಮನೆ ನಿರ್ಮಾಣದ ಬಿಲ್ ಮಾಡದೆ ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿರುವ ಅಧಿಕಾರಿಗಳು ಸುಜಾತ ರಮೇಶ್ ರವರ ಆರೋಪವಾಗಿದೆ.
ಜನಾಂಗಕ್ಕೆ ಅಂತ ಗೋರ್ಮೆಂಟು ಹಿಂದುಳಿದ ವರ್ಗ ಅಂತ ಹೇಳ್ಬಿಟ್ಟು ಇದು ಸ್ಪೆಷಲಿಸ್ಟ್ ಮಾಡಿದೆ ಅಲೆಮಾರಿಗಳಿಗೆ ಅಂತಾನೇನೆ. ಅಲ್ಲ, ಬಡವರು, ಕಟು ಬಡವರು, ಕುರಿ ದನ ಅವ್ರಿಗೇನು ಗೊತ್ತಾಗೋದಿಲ್ಲ. ಆ ಒಂದು ಮನೆ ಗುಡ್ಲಲ್ಲೇ ಇರ್ತಾರೆ ಮುಂಚೆ, ಈ ಥರ ಎಲ್ಲ ಇದೆ ಸರ್ ಫೆಸಿಲಿಟಿ. ಬಟ್ ಅವ್ರಿಗೆ ನಾವು ಹೆಲ್ಪ್ ಮಾಡೋಣ ಅಂದ್ರೂ ಬಂದಿಲ್ಲ, ಏನು ನಮ್ಗೆ ರೆಸ್ಪಾನ್ಸೇ ಮಾಡಲ್ಲ ಸರ್. ಅಲ್ಲ, ಇನ್ನೂ ತುಂಬ ಗುಡ್ಲಿದೆ, ಅವ್ರಿಗೆ ಮನೆ ಹಾಕಿಸ್ಕೊಡ್ಬೇಕು. ಆ ಮನೆ ಹಾಕ್ಸಿದೀವಿ ಸರ್, ಪಾಯ ಆಗಿದೆ, ಆ ಬಿಲ್ಗಳು ಆಗ್ತಾ ಇಲ್ಲ. ನಾವು ಬಂದು ಪಿ ಡಿ ಒ ಕೇಳಿದ್ರೆ ನಮಗೆ ಗೊತ್ತಿಲ್ಲ ರೀ, ಮುಂಚೆ ಇದ್ರಲ್ಲ ಅವ್ರನ್ನ ಕೇಳಿ, ನಮಗೆ ಗೊತ್ತಿಲ್ಲ ಸರ್. ಸದಸ್ಯರು ಅಂತಾನೆ ಗೌರವನೇ ಇಲ್ಲ ಸರ್ ನಮಗೆ, ನಮಗೆ ಗೊತ್ತಿಲ್ಲ ಅಂತಾನೆ ಹೇಳ್ಬಿಡ್ತಾರೆ. ಸಡನ್ನಾಗಿ ಮಗ ಹೊಡೆದ ಥರನೇ ಹೇಳಿರ್ತಾರೆ ಸರ್. ಹಾಂ ಸರ್,
ಪಿ ಡಿ ಒ ಅಧಿಕಾರಿಗಳು ಮಾತಾಡಲಿ.
ಸರಿ ಸರ್. ಸರ್, ನಾವು ಅಲೆಮಾರಿ ಜನಾಂಗ ಅಂತಲೇ ಗೋರ್ಮೆಂಟಿಂದ ಫೆಸಿಲಿಟಿ ಇದೆ. ನಾವು ಅವ್ರಿಗೆ ಗುಡಲಲ್ಲಿರೋರ್ಗೆ ಈಗ ಫೆಸಿಲಿಟಿ ಇರೋದಕ್ಕೆ ಮನೆ ಹಾಕಿಸ್ಕೊಟ್ಟಿದ್ದೀವಿ ಪಂಚಾಯತಿಯಿಂದನ. ಪಂಚಾಯತಿಯಿಂದ ಮನೆ ಹಾಕಿಸ್ಕೊಟ್ಟಾಗ ಅವ್ರಿಗೆ ಒಂದು ಪಾಯಿದ ಬಿಲ್ಲು ಅಂತ ಬರುತ್ತೆ. ಆ ಪಾಯಿದ ಬಿಲ್ಲು ಅಂದಾಗ ಹಿಂದೆ ಒಬ್ಬರು ಪ ಪಿ ಡಿ ಒ ಅಂತ ಇದ್ದರು, ಅವರು ಅವರು ಬೇರೆ ಕಡೆ ಇದು ಟ್ರಾನ್ಸ್ಫರ್ ಆದರು. ಬೇರೆ ಒಬ್ಬರು ಸರ್, ಮೂರು ತಿಂಗಳಿಗೆ ಒಂದೊಂದು ಸರಿ ಬೇರೆ ಬೇರೆ ಪಿ ಡಿ ಒ ಬರ್ತಾ ಇದ್ದಾರೆ. ಹಂಗಾಗಿ ನಾವು ಬಂದು ಕೇಳಿದಾಗ ಸರ್, ಅವ್ರಿಗೆ ಅವ್ರು ತುಂಬ ಕಡು ಬಡವರು, ಅವ್ರಿಗೆ ಪ ಮತ್ತೆ ಅವ್ರು ಗೋಡೆ ಕಟ್ಕೊಳ್ಳೋದಕ್ಕೆ ಇದು ಅಮೌಂಟ್ ಬಂದರೆ ಅಲ್ವಾ ಸರ್, ಪಾಯಿ ಬಿಲ್ಲು ಅಂತ ಬಂದರೆ ಅವ್ರು ಗೋಡೆ ಕಟ್ಕೊಳ್ಳೋದಕ್ಕಾಗುತ್ತೆ. ನಾವು ಬಂದು ಕೇಳಿದ್ರೆ ಇಲ್ಲ ಹಿಂದೆ ಇದ್ರಲ್ಲ ಅವ್ರನ್ನು ಕೇಳಿ ಅಂತ ಹೇಳ್ತಾರೆ ಸರ್. ಮೂರು ದಿನಕ್ಕೆ ಮೂರು ಮೂರು ತಿಂಗಳಿಗೆ ಒಂದು ಒಬ್ಬೊಬ್ರು ಪಿ ಡಿ ಒ ಬಂದರೆ ನಾವು ಯಾರಿಗೆ ಅಂತ ಕೇಳೋಣ ಸರ್. ಪಾಯಿಗೆ ಒಬ್ರು ಪಿ ಡಿ ಒ, ಗೋಡೆ ಕಟ್ಟಿದ್ರೆ ಒಬ್ರು ಪಿ ಡಿ ಒ, ಈಗ ಈ ಥರ ಬಂದರೆ ಮೂರು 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 ತಿಂಗಳಿಗೂ ಬಂದರೆ ನಾವು ಯಾರ ಹತ್ರ ಅಂತ ಕೇಳೋಣ ಸರ್. ನಮ್ಮನ್ನ ನಾವು ನಮ್ಮಲ್ಲಿ ಬಂದು ನಮ್ಮನ್ನು ಕೇಳ್ತಾ ಇದ್ದಾರೆ, ನಾವು ಈ ಥರ ಮನೆ ಇಲ್ಲ ಹಾಗೆ ಅಂತ ಬಂದು ಕೇಳಿದಾಗ ನಾವು ಯಾರಿಗೆ ಅಂತ ರೆಸ್ಪಾನ್ಸ್, ನಮ್ಮ ಪಂಚಾಯತಿಯಲ್ಲಿ ಬಂದರೆ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್. ಇಲ್ಲಿ ನಾವು ಪಿ ಡಿ ಒ ಇದ್ದರೆ ಅಲ್ವಾ ಸರ್, ನಾವು ಪಿ ಡಿ ಒ ಕೇಳಿ ಸೆಕ್ರೆಟ್ರಿಗಳು ಕೇಳಿ ಈ ಥರ ಬಂದು ಮಾಡ್ಕೊಂಡೋಗಿ ಬಂದು ಈ ಥರ ಬಡವರಿದ್ದಾರೆ ಬೇಗ ಅವ್ರ ಮನೆ ಕೊಟ್ಕೊಬೇಕು ಅಂತ ಹೇಳೋದಕ್ಕೆ ಏನೊಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್.
ಸದಸ್ಯರಾದ ರಾಕೇಶ್ ಎಸ್ ಮಾತನಾಡಿ, ಸುಮಾರು ಎರಡೂವರೆ ವರ್ಷಗಳಿಂದ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಯಾಗಿದ್ದು, ಎಸ್ಸಿ ಎಸ್ಟಿ ಅನುದಾನಗಳನ್ನು ಬೇರೆ ಕಾಮಗಾರಿಗೆ ದುರುಪಯೋಗ ಪಡಿಸಿಕೊಂಡಿದ್ದು ಎಸ್ಸಿ ಎಸ್ಟಿ ಜನಾಂಗದವರಿಗೆ ಅನ್ಯಾಯವಾಗಿದೆ. ಇದರ ಪರವಾಗಿ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಇತ್ತ ಗಮನವಹಿಸಿ ಅವರಿಗೆ ಸೂಕ್ತ ನ್ಯಾಯವನ್ನ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ಇಲ್ಲಿ ನಮ್ಮ ತೋವಿನಕೆರೆ ಗ್ರಾಮ ಪಂಚಾಯತಿ ಗ್ರೇಡ್ ಒನ್ ಗ್ರಾಮ ಪಂಚಾಯತಿ ಆಗಿರೋದ್ರಿಂದ ಇಲ್ಲಿ ಕೆಲಸದ ಅವಶ್ಯಕತೆ ಅಂದರೆ ಅಭಿವೃದ್ಧಿ ಅವಶ್ಯಕತೆ ಅತ್ಯಂತ ಮುಖ್ಯವಾಗಿ ಬೇಕಾಗಿದೆ.
ಇಲ್ಲಿ ನಮ್ಮ ಎರಡೂವರೆ ವರ್ಷ ಆಗಿದೆ, ಎಸ್ ಸಿ ಎಸ್ ಟಿ ಅನುದಾನ ದುರ್ಬಳಕೆ ಆಗಿದೆ. ಅಂದರೆ ಎಸ್ ಸಿ ಎಸ್ ಟಿ ಅಕೌಂಟಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಕೌಂಟಲ್ಲಿ ಬರೀ ಮೂರು ಸಾವಿರ ಅಮೌಂಟ್ ಮಾತ್ರ ಇದೆ. ಅಂದರೆ ಎಸ್ ಸಿ ಎಸ್ ಟಿ ಮೀಸಲಿಡಬೇಕಾದಂತಹ ಹಣವನ್ನು ದುರ್ಬಳಕೆ ಮಾಡ್ಕೊಂತಿದ್ದಾರೆ. ಬೇರೆ ಕಾಮಗಾರಿಗಳಿಗೋ ಇನ್ನೂ ಬೇರೆ ಕೆಲಸಗಳಿಗೋ ಖರ್ಚು ಮಾಡ್ಕೊಂಬಿಟ್ಟು ಆ ಅಕೌಂಟಲ್ಲಿ ಬರೀ ಮೂರು ಸಾವಿರದ ಇನ್ನೂರು ಚಿಲ್ಲರೆ ಅಮೌಂಟ್ ಇದೆ. ದಯವಿಟ್ಟು ಇದು S T S C S T ಜನಾಂಗದವ್ರಿಗೆ ಭಾಳಷ್ಟು ಅನಾನುಕೂಲ ಆಗಿದೆ, ಮೋಸ ಆಗ್ತಿದೆ. ದಯವಿಟ್ಟು ಅದನ್ನು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಗಮನ ಹರಿಸಿ ಈ ಕಡೆ ನಮ್ಮ ಪಂಚಾಯಿತಿಗೆ ಅಭಿವೃದ್ಧಿಗೆ ಗಮನ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ನರೇಗಾ ಕಾಮಗಾರಿದು ಬಗ್ಗೆ ಬಿಲ್ ಮಾಡ್ಕೊಡಕ್ಕೆ ಏನಾದರೂ ದುಡ್ಡು ಕೇಳ್ತಾರಾ?
ಹೌದು ಸರ್, ತಗೊಂತಾರೆ.
ಎಷ್ಟು?
ಟ್ವೆಂಟಿ ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ತಗೊಂತಾರೆ ಸರ್.
ಎಷ್ಟಮ್ಮ? ಇಪ್ಪತ್ತು ಪರ್ಸೆಂಟಾ?
ಹಾಂ,
ಹಾಂ, ಯಾರು?
ಅಧ್ಯಕ್ಷರು, ಪಿ ಡಿ ಒ ಎಲ್ಲರೂ ತಗೊಂತಾರೆ ಸರ್.
ಹೌದಾ?
ಹಾಂ, ಇಂಜಿನಿಯರು ಎಲ್ಲರೂ ಸಹ ಒಂದೇ.
ಇಂಜಿನಿಯರ್ ತಗೊಂತಾರಾ?
ಮಾಕ ಕೊಟ್ಟು ಮಾತಾಡ್ಸೋರಿಲ್ಲ, ಹೇಳೋರಿಲ್ಲ. ಫಸ್ಟ್ ನಮ್ಗೆ ಏನು ಅಂದರೆ ಗ್ರಾಮ ಪಂಚಾಯತಿಲಿ ಪರ್ಮನೆಂಟಾಗಿ ಪಿ ಡಿ ಒ ಬೇಕು. ಎರಡು ತಿಂಗ್ಳಿಗೆ ಒಂದೊಂದ್ಸರಿ, ಮೂರು ತಿಂಗ್ಳಿಗೆ ಒಂದೊಂದ್ಸರಿ ಚೇಂಜ್ ಆಗ್ತಾನೆ ಇರ್ತಾರೆ. ನಾವು ಯಾರನ್ನ ಅಂತ ಕೇಳೋಣ? ಅವ್ರನ್ನ ಕೇಳಿದ್ರೆ ಇನ್ನೊಬ್ರನ್ನ ಕೇಳಿ ಅಂತಾರೆ, ಇನ್ನೊಬ್ರನ್ನ ಕೇಳಿದ್ರೆ ಇನ್ನೊಬ್ರನ್ನ ಕೇಳಿ ಅಂತಾರೆ. ಫಸ್ಟ್ ತಾಲೂಕ್ ಪಂಚಾಯತಿಗೆ ಅರ್ಜಿ ಕೊಟ್ಟೈತೆ, ಜಿಲ್ಲಾ ಪಂಚಾಯತಿಗೆ ಅರ್ಜಿ ಕೊಟ್ಟೈತೆ. ಫಸ್ಟ್ ಯಾರಾದರೂ P D O original permanent ಆಗಿರೋ ಪಿ ಡಿ ಒ ಬಂದರೆ ಆಮೇಲೆ ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ. ಸ ಇವಾಗ ಇವತ್ತು ಮೀಟಿಂಗ್ ಇದೆ ಸರ್, ಸಾಮಾನ್ಯ ಸಭೆ. ಪಿ ಡಿ ಒ ಇಲ್ಲ, ಅಧ್ಯಕ್ಷರು ಇಲ್ಲ
ಇದು ಆ ಬಿಲ್ಗಳಿಗೆ ಮಾಡ್ಕೊಡೋ ಕಮಿಷನ್ ತಗೊಂತಾರೆ ಅಂದ್ರಲ್ಲ, ಅದನ್ನ ಯಾವ ರೂಪದಲ್ಲಿ ತಗೊಂತಾರೆ?
ಸರ್. ಡೈರೆಕ್ಟ್ ಈಗ ಹೇಳ್ತಾರೆ ಸರ್, ಕೊಟ್ಟರೆ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ಮಾಡ್ಕೊಡೋದೇ ಇಲ್ಲ.
ಅವರೇ ಇಂಜಿನಿಯರ್ಗಳು, ಪಿ ಡಿ ಒಗಳು ಡೈರೆಕ್ಟಾಗಿ ಇಸ್ಕೊಂತಾರಾ?
ಹೌದು ಸರ್.
ಸಿಬ್ಬಂದಿಗಳು ಸೇರಿ ಸಿಬ್ಬಂದಿಗಳು ಸೇರಿ ಅವ್ರವ್ರಿಗೆ ಹಾಕೊಂತಾರೆ ಕೆಲಸಗಳು. ನಮಗೆ ಯಾವುದೇ ರೀತಿಯ ಕೆಲಸಗಳು ಕೊಡ್ತಾ ಇಲ್ಲ.
ಒಂದೇ ಸರ್, ಈಗ ಅವರು ಮಾಡಿರೋ ವಿರೋಧಕ್ಕೆ ಅವರವರೇ ಹಾಕೊಂಡವರೇ ಕೆಲಸಗಳು ಅನ್ನೋದಕ್ಕೆ ಒಂದು ಸ್ಪಷ್ಟೀಕರಣ ಬೇಕು ನಂಗೂ.
ಹ್ಮ್
ಇವಾಗೇನು ನಮ್ಮ ನನ್ನ ಆಯ್ಕೆ ಮಾಡಿರೋಂಥವ್ರಿಗೆ ನಾನು ಹಾಕೋದ್ಕಿನ್ನ ಅವ್ರ ಆಪಾದನೆ ಇರ್ಬೋದು, ಅದಕ್ಕೊಂದು ನನಗೂ ಸ್ಪಷ್ಟೀಕರಣ ಬೇಕು. ನಾನು ಸಮಾನವಾಗಿ ಪ್ರತಿ ಪ್ರತಿಯೊಬ್ಬರು ಸಮಾನವಾಗಿ ಮಾಡೋರೆ.
ಪ್ರತಿಯೊಬ್ಬರಿಗೂ ಸಮಾನವಾಗಿ ಕೆಲಸ ಕೊಟ್ಟಿದ್ದೀರಾ ಕೆಲಸ ಕೊಟ್ಟಿದ್ದೀರಾ
ಅದರಲ್ಲೂ ಎನ್ ಆರ್ ಎಜ್ ಇದ್ರೊಳಗೆ ಇಷ್ಟ ಇರೋಂಥ ವ್ಯಕ್ತಿಗಳು ಮಾಡೋರೆ, ಇಷ್ಟ ಇಲ್ದವ್ರು ಇರ್ಬೋದು. ಅದರೊಳಗೆ ಭಿನ್ನ ಭಾವನೆ ಇಲ್ಲ, ಪ್ರತಿಯೊಬ್ಬರು ಸಮಾನನೇ, ಎಲ್ಲ ಸರ್ವ ಸದಸ್ಯರು ನನಗೆ ಸಮಾನನೇ.
ಕೆಲವೊಂದು ವಾರ್ಡ್ಗಳಲ್ಲಿ ಒಂದು ವರ್ಷ ಆಗಿದೆ ಚರಂಡಿ ಅಂತ ಹೇಳ್ತಾರೆ.
ಸರಿ ಸರ್.
ಚರಂಡಿನ ಕ್ಲೀನ್ ಮಾಡಿಸಿ ಒಂದು ಒಂದು ವರ್ಷ ಆಗಿದೆ, ಸರಿಯಾಗಿ ಕ್ಲೀನ್ ಮಾಡಿಲ್ಲ.
ಹಾಂ ಹಾಂ ಸರಿ ಸರ್. ಇವಾಗ ಏನು ಒಂದು ವರ್ಷ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಇದು ಏನು ನಾವು ಬಿಲ್ ಮಾಡಿದ್ದೀವಿ, ಯಾವ ಬ್ಲಾಕಲ್ಲಿ ಯಾವ್ಯಾವ ವಾರ್ಡಲ್ಲಿ ಎಷ್ಟೆಷ್ಟು ದಿವಸ ಐತೆ, ಇವಾಗ ಇಂಥ ಇಂಥ ಕಾಮಗಾರಿಗೆ ಅಂತಲೇ ಇಷ್ಟು ಮಾಡಿರ್ತೀವಿ. ಕಾಮಗಾರಿ ಇಲ್ದಲೆ ಒಂದು ಫೋಟೋ ಇರುತ್ತೆ, ಒಂದು ಡಾಕ್ಯುಮೆಂಟ್ ಇಲ್ದಲೆ ನಾವು ಯಾವುದು ಬಿಲ್ ಮಾಡಿರಲ್ಲ. ಅದು ದಾಖಲೆಗಳು ಬೇಕಾದ್ರೆ ಪರಿಶೀಲಿಸ್ಕೊಂಡು
ಅವರು ಕ್ಲೀನ್ ಮಾಡಿಲ್ಲ ನಮ್ಮ ವಾರ್ಡಲ್ಲಿ ಅಂತ ಹೇಳ್ತಾ ಇರೋದು. ಒಂದು ವರ್ಷ ಆಗಿದೆ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿಲ್ಲ.
ಈ ಸರಿ ಸರ್. ಪ್ರಸರಣ ಒಂದು ನಿಮಿಷ. ಈಗ ಮಾಡಬೇಕಾಗಿರೋ ನಮ್ಮ ಕರ್ತವ್ಯ ಮಾಡಲೇಬೇಕು. ಮಾಡ್ತಾ ಇರ್ಬೇಕಾದ್ರೆ ಅದೇ ಹದಿನಾಲ್ಕು ಜನ ಸರ್ವ ಸದಸ್ಯರು ಸೇರಿ ಹದಿನೈದನೇ ಹಣಕಾಸಲ್ಲಿ ಹಣ ಬಳಸಬಾರ್ದು, ವರ್ಗ ಎರಡರಲ್ಲಿ ಹಣ ಬಳಸಬಾರ್ದು. ಯಾವುದೇ ನಿಧಿ ಇದರಲ್ಲಿನೂ ವರ್ಗಾವಣೆ ಮಾಡಲಿಲ್ಲ ಅಂದಾಗ ಅಭಿವೃದ್ಧಿ ಅಧಿಕಾರಿಗಳ ಕೈಯಿಂದ ಹಾಕ್ಬೇಕಾ, ಅಧ್ಯಕ್ಷರ ಕೈಯಿಂದ ಹಾಕ್ಬೇಕಾ, ಇಲ್ಲ ಸರ್ವ ಸದಸ್ಯರ ಕೈಯಿಂದ ಹಾಕ್ಬೇಕಾ?
ಇನ್ನು ಈ ಸಂದರ್ಭದಲ್ಲಿ ಸದಸ್ಯರುಗಳಾದ ಲಕ್ಷ್ಮೀ ಚಿಕ್ಕಹನುಮಯ್ಯ, ರಾಕೇಶ್, ಶಿವಗಂಗಮ್ಮ, ರೇಖಾ ಸುಬ್ಬಣ್ಣ, ಅನ್ನಪೂರ್ಣಮ್ಮ, ಉಮೇಶ್, ಕರೀಂ ಸಾಬ್ ಇತರರು ಹಾಜರಿದ್ದರು. Manjunath H M, Koratagere.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.